ಇದೇ ಊರೇನೆ ಕಾಳಿ? ಹಾ, ಅಯ್ಯೋ, ನನಗಂತೂ ಸಾಕಾಗೋತು ಹೋಗತ್ಲಾಗ ಈ ಚೀಲ ಹೊತ್ಕೊಂಡು. ಹಾ.
ಸಾಕಾತು ಸಾಕಾತು, ಸುಮ್ಮನ್ ಬಾ. ಓಯ್, ಒಂದ್ ಚೀಲ ಹೊತ್ಕೊಂಡ್ ಬರ್ದೇ ಇರೋ ಅಂತದು ಅದಿನ್ ಎಂತ ಗಂಡ್ಸ್ ನೀನು? ಹಾ, ನಿಮ್ಮ ಅಮ್ಮ ಯಾವ್ದು ಏನು ಅಂತ ಗಂಡು ಅಂತ ಆಡ್ದಿದ್ಲೋ ಏನ್ ಕತ್ತೀಯೋ. ಯಾತನ ಒಂದ್ ಈಟ್ ಭಾರ ಹೊತ್ಕೊಂಡ್ ಬಂದ್ರೆ ಸಾಕು, ಹಂಗೇನೆ ಸುಸ್ತಾಗುತ್ತೆ ಸುಸ್ತಾಗುತ್ತೆ ಅಂತೀಯ. ಹಾ, ಸುಮ್ಮನ್ ನಡಿ. ಯಮ ಯಮ, ಇದೇ ಇರ್ಬೇಕಣಮ್ಮ ಅಕ್ಕ ಇರ್ದು ಮನೆ. ಹ್ಞೂ, ಅಕ್ಕ ಯಾವ ಒಳಗಿರ್ಬೇಕೇನಪ್ಪ, ಇರು ಕರಿತೀನಿ. ಯಾಕ ಅಂತಾನ ಬತ್ತಾಳ್ ವರಾಕಿ. ಯಾಕ ಯಾಕ ಯಾಕೋ ನಾ ಬಂದಿದ್ದೀನಿ, ಪದ್ದು ಅಮ್ಮಯ್ಯ ಅಪ್ಪ ಎಲ್ಲಾರು ಬಂದಿದ್ದಾರೆ, ಬಾ ವರಕ್ಕೆ. ಏಯ್ ಪೆದ್ದಿ, ಬಾಯಿ ಮುಚ್ಕೊಂಡು ನಡಿ ಸುಮ್ಮನ. ಹ್ಮ್, ಇದಂತೆ ಇದು. ಅಲ್ಲ, ಈ ಮನೆ ನೋಡಿದ್ರೆ ಗೊತ್ತಾಗುತ್ತೆ ಇದು ನಮ್ಮ ಅಮ್ಮನೀರ್ ಮನೆ ಅಲ್ಲ ಅಂತಾನ. ನಮ್ಮ ಅಳಿಯಂದ್ರು ಎಷ್ಟು ದೊಡ್ಡ ಸಾವುಕಾರರು, ಇಂಥ ಮನೆಗಿರ್ತಾರ ಅವರು? ಹಾ, ಸುಮ್ಮನೆ ನಡಿಯೋದ್ ಕಲ್ತ್ಕ. ಯಾಕ ಯಾಕ ಅಂತ ತೋರಿಸ್ಕೊಂತಾಳೆ. ಆಮೇಲೆ ಅವ್ರ ಮನೆಯವ್ರು ಯಾರನ್ನ ಬಂದು ಬೈಗಿದಾರು. ಸುಮ್ಮನೆ ನಡಿ, ಈ ಮನೆ ಅಲ್ಲ. ಅಲ್ಲ, ಆ ಮನೆ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಅಳಿಯಂದ್ರದಲ್ಲ ಈ ಮನೆ ಅಂತಾನ. ಮತ್ತ ಇನ್ನ ಎಲ್ಲೈತಮ್ಮ ಅಕ್ಕಯ್ಯರ್ ಮನೆ? ಹೋಗತ್ಲಾಗೆ ನನ್ಗಂತೂ ಹೊಟ್ಟೆಸ್ತೈತೆ, ಉಂಬಂಗಾಗೈತೆ. ಇನ್ನ ಎಲ್ ಬರುತ್ತೆ ಅಕ್ಕಯ್ಯರ್ ಮನೆ? ಅಮ್ಮನಿ ಎಲ್ಲೂ ಬರಲ್ಲ. ಹ್ಮ್, ಅಲ್ಲ, ಈ ಸಣ್ಣ ಮನೆಗಿರ್ತಾರೆ ಅನ್ಕೊಂಡಿದ್ಯಾ ನಿಮ್ಮ ಅಕ್ಕನೂ ನಿಮ್ಮ ಮಾಮನೂ? ದೊಡ್ಡ ಮನೆಗಿರೋದು. ಹ್ಮ್, ಇಂಥ ಸಣ್ಣ ಪುಟ್ಟ ಮನೆಗಳಿಗೆ ಅವ್ರ ಯಾಕಿರ್ತಾರೆ? ಅವರು ದೊಡ್ಡ ಶ್ರೀಮಂತರು. ಹೌದೇನಮ್ಮ, ಅಕ್ಕಯ್ಯರ್ದು ಅಷ್ಟ್ ದೊಡ್ಡ ಮನೇನೆ? ಹ್ಞೂ ಕಣಮ್ಮ ಮಣಿ, ದೊಡ್ಡ ಮನೆ. ನಾವು ಫಸ್ಟಿಗೆ ಹೋಗಿದ್ವಲ್ಲ ಹೊಸ ಮನೆಗೆ, ಅಂತ ಮನೆಗಿರೋದು ನಿಮ್ಮ ಅಕ್ಕಯ್ಯ. ಹ್ಞೂ, ಸುಮ್ಮನೆ ನಡಿ, ಇಂಥ ಹಳೆ ಮನೆಗೆ ಹಾಕಿದ್ದಾರ ಅವರು. ಕಾಳಿ, ಮಾತಾಡ್ಕೆ ನಿಂತ್ಕೋಬೇಡ, ನಡಿ. ಹ್ಞೂ, ಕಾಲೆಲ್ಲ ನೋಯ್ತಾವ ಹಂಗೇನೆ ಯಾವಾಗಿಂದ ನಡ್ಕೊಂಡ್ ಬಂದು ಬಂದು. ಹಾ, ನಡಿ, ಜಲ್ ಜಲ್ದ್ ಹೋಗೋಣ. ಆ ನೇತ್ರಿ ಇನ್ನ ಅದ್ ಯಾವ ಮನೆಗೆ ಇದ್ದಾಳೋ ಏನ್ ಸುಡ್ಗಾಡು. ಅಯ್ಯಯ್ಯಯ್ಯ, ಥ, ಹೋಗತ್ಲಾಗಿ ನಾನ್ ಯಾಕನ ಬನ್ನೋ ಅನ್ನಿಸ್ತೈತಿ. ಮತ್ತೆ ನಾನು ಹೇಳಿದ್ ಕೇಳಲಿಲ್ಲ, ಸುಮ್ಮನೆ ಅಲ್ಲೇ ಇದ್ದಿದ್ರೆ ನಾವೆಲ್ಲ ಇವಾಗ ಹೋಗಿ ನೋಡ್ಕೊಂಡ್ ಬರ್ತಿದ್ವಿ. ಆಮೇಲೆ ಇನ್ನೊಂದ್ ದಿವಸ ಯಾವಾಗ ಆದಂದ್ರೂ ನೇತ್ರಮ್ಮನು ಅಳಿ ಅಂದ್ರೂ ಕಾರ್ ತಕೊಂಡ್ ಬರೋರು ನಮ್ಮ ಮನೆಗೆ. ಅವಾಗ ಕಾರ್ನಾಗ ಹೋಗಿ ನೋಡ್ಕೊಂಡ್ ಬರ್ಬೋದಾಗಿತ್ತು ನೀನು. ಹಾ, ಸುಮ್ಮನೆ ಬಾ, ಇವಾಗ ಮಾತಾಡ್ಬೇಡ ನೀನು, ನನ್ನ ತಲೆ ತಿಂಬೇಡ ನೀನು ಆಗಲಾಗ್ಲನ.
ಕಾಳಿ, ಸುಮ್ಮನೆ ನಡಿಯ, ಇವಾಗ ಬಂದಿದ್ದಾಗೈತೆ, ಎಲ್ಲಾರು ಹೋಗಿ ನೋಡ್ಕೊಂಡ್ ಬರೋಣ ನಡಿ ಜಲ್ ಜಲ್ದ್. ಹಾ, ಇಲ್ಲಿ ಯಾರನ್ನಾದ್ರೂ ಕೇಳು ಎಲ್ಲೈತಿ ಅಂತಾನ.
ಯಮ ಯಮ, ಇವ ಅಣ್ಣ ಯಾವ್ದ ಬತ್ತೈತಿ, ಇವ ಅಣ್ಣನ್ ಕೇಳಿದ್ರೆ ಹೇಳ್ತೈತೆ ನಮ್ಮ ಅಕ್ಕರ ಮನೆ ಎಲ್ಲೈತಿ ಅಂತಾನ. ಕೇಳು ನೋಡೋದಲ್ಲಿ. ಹ್ಮ್, ಗಿರೀಶ ಮತ್ತೆ ನೇತ್ರ ಅಂಬರ್ ಮನೆ ಎಲ್ಲೈತಿ ಅಂತಾನ ಕೇಳು. ಎಣ ಎಣ, ನಿಂದು ಇದೇ ಊರೇನಣ್ಣ?
ಹ್ಞೂ ಕಣಮ್ಮ, ನಂದು ಇದೇ ಊರೇ. ಯಾಕೆ, ಯಾರ ಮನೆಗೆ ಹೋಗ್ಬೇಕಾಗಿತ್ತು?
ಇದೇ ಊರನ ನೋಡಪ್ಪ. ಆ, ಗಿರೀಶ ಅಂತಾನ ನಮ್ಮ ಅಳಿ ಅಂದ್ರು. ನನ್ನ ಮಗಳ ಹೆಸರು ನೇತ್ರಮ್ಮ ಅಂತಾನ. ಅವ್ರ ಅಪ್ಪ ಅಮ್ಮನ ಹೆಸರು ನನಗೆ ಗೊತ್ತಿಲ್ಲ, ಅದಕ್ಕೇನೆ ಆ ಹುಡ್ಗಿ ಯಾರನ ಅಡ್ರೆಸ್ ಬರ್ಕೊಟ್ಟೈತಿ ನೋಡಪ್ಪ, ಎಲ್ಲೈತೆ ಮನೆ ಅಂತಾನ. ನಮಗೆ ಗೊತ್ತಿಲ್ಲ, ಒಂದಿಟ್ಟು ಹೇಳಪ್ಪ ಎಲ್ಲೈತೆ ಅವ್ರ ಮನೆ ಅಂತಾನ.
ಓ, ಗಿರೀಶನಾ? ಫೋರ್ ಟ್ವೆಂಟಿ ಗಿರೀಶ.
ಆ ಇದೇನಪ್ಪ ಇದು ಗಿರೀಶ ಅಂದ್ರೆ ಯಾವ್ದೋ ಫೋರ್ ಟ್ವೆಂಟಿ ಗಿರೀಶ ಅಂತ ಹೇಳ್ತಾ ಇದ್ಯಾ? ನಮ್ಮ ಅಳಿಯಂದ್ರ ಹೆಸರು ಬರೇ ಗಿರೀಶ ಅಷ್ಟೇನೆ.
ಹ್ಞೂ, ಅವನ ಹೆಸರು ಬರೇ ಗಿರೀಶನೇ. ಹಾ, ಮೋಸ ಗೀಸ ಎಲ್ಲ ಮಾಡ್ಕೊಂಡು ಓಡಾಡ್ತಾನಲ್ಲ ನಮ್ಮೂರಾಗೆ, ಅದಕ್ಕೆ ನಮ್ಮೂರಿನ ಜನಗಳು ಎಲ್ಲರೂ ಫೋರ್ ಟ್ವೆಂಟಿ ಗಿರೀಶ ಅಂತಾನೆ ಕರಿಯೋದು ಅವನ್ನ. ಹಾ, ಆಗೋ ಅಲ್ಲೈತೆ ಹೋಗ್ರಿ.
ಆ ಏನ್ ಮಾತಾಡ್ತಾ ಇದ್ಯಾ ನೀನು? ನಮ್ಮ ಅಳಿಯ ಎಲ್ಲಾರ್ಗು ಮೋಸ ಮಾಡ್ತಾನೆ, ಅವರು ಅಂತವ್ರಲ್ಲ. ನೀನು ಯಾವ್ದೋ ಬ್ಯಾರೆ ಗಿರೀಶನ್ ಹೇಳ್ತಾ ಇದೀಯ ಅನ್ಸುತ್ತೆ. ಹಾ, ನಾವ್ ಹೋಗಿ ಹೋಗಿ ನಿನ್ನಂತನ್ ಕೇಳ್ತಾ ಇದೀವಲ್ಲ, ಸುಮ್ಮನೆ ಹೋಗು, ನಮಗೆ ಗೊತ್ತೈತಿ ಅಡ್ರೆಸ್ ಹುಡಿಕೊಂಡು ಹೋಗೋದು ಎಲ್ಲಿ ಅಂತಾನ. ಹಾ, ನಿನ್ನಂತನ್ ಕೇಳ್ತೀವಲ್ಲ ನಾವು.
ಏನಕ್ಕ ಹಿಂಗೆ ಹೇಳ್ತಾ ಇದ್ಯಾ? ನಮ್ಮೂರಾಗ ಎಲ್ಲರೂ ಅವನ್ನ ಹಂಗೆ ಕರೆಯೋದು, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇನೆ. ಹಾಂ, ಆಗೋ ಅಲ್ಲೈತ್ ನೋಡು ಹೆಂಚಿನ ಮನೆ. ಹ್ಞೂ, ಒಂದು ಎಮ್ಮೆನು ಎಮ್ಮೆ ಕರ ನಿಂತಿರುತ್ತೆ, ಅದೇ ಅವ್ರ ಮನೆ. ಹಾಂ, ಹೋಗ್ರಿ.
ಹ್ಞೂ, ನಮಗೆ ಹೋಗ ಗೊತ್ತೈತೆ, ನೀನ್ ಸುಮ್ಮನೆ ಹೋಗು. ಹೋ ಹೋ ಹೋ, ನಮ್ಮ ಅಳಿಯನ್ನ ಹೆಂಗ್ ಬೇಕೋ ಹಂಗ್ ಮಾತಾಡ್ತೀಯ? ಹಾ, ಅವ್ರ್ಯಾಕ್ ಮೋಸ ಮಾಡ್ತಾರೆ? ದೊಡ್ಡ ಶ್ರೀಮಂತರು ಅವರು.
ಹ್ಞೂ, ಹೋಗಿ ನೋಡೋಗ್ರಿ, ಎಷ್ಟು ದೊಡ್ಡ ಶ್ರೀಮಂತ ಅಂಬೋದು ನಿಮಗೆ ಗೊತ್ತಾಗುತ್ತೆ, ಹೋಗ್ರಿ.
ಇವನ್ ಯಾವನೋ ಓತಿ ಕೇತ ಇದ್ದಂಗ ಇದ್ದ ನೋಡಕ್ಕೆ. ಹಾ, ನಮ್ಮ ಅಳಿಯನ್ನೇನೆ ಮೋಸಗಾರ ಅದು ಇದು ಅಂತ ಹೇಳ್ತಾನಲ್ಲ. ಹಾ,
ಏನೇ ಕಾಳಿ, ಆ ಹುಡ್ಗ ಹಂಗೆ ಹೇಳ್ಬಿಟ್ಟು ಹೋದ? ಹಾ, ನಮ್ಮ ಅಂದ್ರು ಎಲ್ಲರಿಗೂ ಮೋಸ ಮಾಡ್ತಾರೆ ಈ ಊರಾಗೆ. ಹಾ, ಈ ಊರಾಗಿರೋ ಎಲ್ಲನೂ ನಮ್ಮ ಅಂದ್ರು ನಾ ಫೋರ್ ಟ್ವೆಂಟಿ ಗಿರೀಶ್ ಅಂತ ಕರೀತಾರಂತೆ. ಹಾ, ಏನೇ ಇದು? ಆ ಹುಡ್ಗಿ ಹೇಳಿದ್ದೇನಾದ್ರೂ ನಿಜ ಇರ್ಬೋದಾ?
ಸುಮ್ಮನ್ ಬಾ, ಅವನು ಯಾವ ಗಿರೀಶ ಅನ್ಕೊಂಡು ಏನೋ ಹುಡ್ಗ ಅಕ್ಕಿ ಹಂಗೆ ಹೇಳೋದ. ನಮ್ಮ ಅಳಿ ಅಂದ್ರು ಹಂಗೆಲ್ಲ ಯಾರಿಗೂ ಮೋಸ ಮಾಡಾರಲ್ಲ, ಸುಮ್ಮನ್ ಬಾ. ಹಾ, ನೀನೇನು ತಲೆ ಕೆಡಿಸ್ಕೋಬೇಡ ಹುಡ್ಗನ್ ಮಾತಿಗೆ. ಹಾ, ಆಗಳಮ್ಮ ಅಣ್ಣ ಹೇಳ್ತಲ್ಲ ಎಂಚಿನ ಮನೆ ಅಂತಾನ, ಒಂದ್ ಎಮ್ಮೆನು ಎಮ್ಮೆ ಕರ ನಿಂತಿರ್ತವೆ ಅವ್ರ ಮನೆ ಮುಂದೆ ಅಂತಾನ. ಆಗೋ ಅಲ್ಲಿ ಕಾಣಿಸ್ತೈತೆ ನೋಡಲ್ಲಿ, ಅದೇ ಮನೆ ಇರ್ಬೇಕೇನಪ್ಪ ಅಕ್ಕ ಯಾರ್ದು ಅಲ್ವೇನಮ್ಮ? ಏ ಸುಮ್ಮನೆ ನಡಿ, ಅದಲ್ಲ. ಹಾ, ಅಲ್ಲ ಯಾರೋ ತಿರ್ಕೊಂಡ್ ತಿಮ್ಮರ್ದಿದ್ದಂಗೈತೆ ಮನೆ. ಆ ಮನೆ ನಮ್ಮ ಅಳಿ ಅಂದ್ರು ಒಂದು ಅಂತ ಹೇಳಿದ್ರೆ ನಾವು ನಂಬಿಡ್ತೀವ? ಸುಮ್ಮನೆ ನಡಿ, ಅದಲ್ಲ.
ಯೋ ಸರಿ ತೆಗ್ದಾಕಿರು ಈ ಎಮ್ಮೆ ಅಂತೂ ಸಾಗಣಿ ಆಗಲಾಗ್ಲ ಇತ್ತೇತಪ್ಪ ತೆಪ್ ತೆಪ್ಪೇನೆ. ಹಾ, ನನಗಂತೂ ಸಾಕಾತ್ಲಾತ್ಲಾಗಿ ಸಾಗಣಿ ಒತ್ತಾಕಿ ಒತ್ತಾಕಿ.
ಯಮ ಯಮ, ಇದೇ ಮನೆ ಅನ್ಸುತ್ತೆ, ಅವ ಅಣ್ಣ ಹೇಳ್ತಲ್ಲ ಎಂಚಿನ ಮನೆ ಅಂತಾನ. ಹ್ಮ್, ಅಕ್ಕ ಯಾರ್ದು ಇದೇ ಮನೆ ಇರ್ಬೇಕು. ನೋಡಲ್ಲಿ ಎಮ್ಮೆನೂ ಐತೆ, ಎಮ್ಮೆ ಕರನೂ ಐತೆ ಮನೆ ಮುಂದೆ. ಹ್ಮ್, ಇದೇ ಮನೇನೆ.
ಕಾಳಿ, ಏನೇ ಈ ಮನೆ ಏನೇ?
ಅಯ್ಯೋ, ಈ ಮನೆ ಅಲ್ಲ, ಹುಡ್ಗ ಗೊತ್ತಿಲ್ಲ ಅನ್ಸುತ್ತೆ, ಯಾವ್ದೋ ಬ್ಯಾರೆ ಗಿರೀಶ್ ಅನ್ಕಣೈತ ಹುಡ್ಗ, ಅದಕ್ಕೆ ಹಂಗ್ ತೋರ್ಸೈತೈತೆ. ನಮ್ಮ ಮಳಿ ಅಂದ್ರೆ ಯಾಕೆ ಇಂಥ ಮನೆ ಆಗಿರುತ್ತೆ? ಹಾ, ಅವ್ರ ದೊಡ್ಡ ಬಂಗ್ಲೆ ಆಗಿರುತ್ತೆ. ಸುಮ್ನಿರು, ಇಲ್ಲಿ ತಾತ ಕುಕ್ಕಣೈತಲ್ಲ ಕೇಳೋಣ ಅದೇಲಿ. ಹಾ, ಅಣ್ಣವ್ರೆ ಅಣ್ಣವ್ರೆ.
ಏನಮ್ಮ, ಯಾರ ಮನೆಗೆ ಬಂದಿದ್ರಿ? ಯಾವ ಊರಾರ್ ನೀವು?
ಅದು ನಾವು ರಾಮೊಳ್ಳೆಯವರು. ಹಾ, ನನ್ನ ಮಗಳನ್ನ ಈ ಊರಿಗೆ ಕೊಟ್ಟಿರೋದು. ನಮ್ಮ ಅಳಿಯ ದೊಡ್ಡ ಶ್ರೀಮಂತ, ಅದಕ್ಕೇನೆ ಅವ್ರ ಮನೆ ನಾವು ನೋಡಿರ್ಲಿಲ್ಲ. ಅದಕ್ಕೇನೆ ಅಳಿಯನ್ನು ಮಗಳನ್ನು ನೋಡ್ಕೊಂಡು ಮನೆ ಎಲ್ಲ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅವ್ನು ಯಾರ ಹುಡುಗನ್ ಕೇಳಿದ್ಕೆ ಈ ಮನೆ ಅಂತ ತೋರಿಸ್ತಾ. ಹಾ ನೋಡು, ಅವ್ನ ಯಾರ ಹಿಂಗೆ ಸುಳ್ಳು ಹೇಳದ ಹುಡ್ಗ? ಅಡ್ರೆಸ್ ಕೇಳಿದ್ರೆ ಸರಿಯಾಗಿ ಹೇಳ್ಬೇಕು. ಹಾ, ನಿಮ್ಗೆ ನನಗೆ ಗೊತ್ತೇ.
ಆ ಅಂದ್ರೆ ಹೊಸ್ದಾಗ್ ಮದ್ವೆ ಮಾಡ್ಕೊಟ್ಟಿದ್ದೀರಾ ನಿಮ್ಮ ಮಗಳನ್ನ? ನಿಮ್ಮ ಮಗಳ ಹೆಸ್ರೇನು, ನಿಮ್ಮ ಅಳಿಯನ ಹೆಸ್ರೇನು? ಹಾ, ಅದನ್ನ ಹೇಳ್ರಿ.
ಅದು ನಮ್ಮ ಅಮ್ಮಣಿ ಹೆಸರು ನೇತ್ರಮ್ಮ ಅಂತಾನ. ಹ್ಞೂ, ನಮ್ಮ ಅಳಿಯನ ಹೆಸರು ಗಿರೀಶ ಅಂತಾನ. ಹ್ಞೂ.
ಓ ಬೀಗ್ರ, ನಾನು ಯಾರ ಅಂದ್ಕಂಡೆ, ಯಾರ ಮನೆಗೆ ಬಂದಿದ್ರೋ ಏನೋ, ನಮ್ಮ ಮನೆಗೆ ಬಂದಿದ್ದೀರಾ? ಆ ಬರ್ರಿ. ಆ ಬೀಗ್ರು, ಇದೇನೆ ಕಾಳಿ ಹಿಂಗೆ ಹೇಳ್ತೈತಿವ ಅಜ್ಜ ಅಂದ್ರೆ ನಮ್ಮ ಒಳಗಿನ ಮನೆ ಇದೇನಾ?
ಏ ಸುಮ್ನಿರ, ಆ ಅಜ್ಜಿಗೆಲ್ಲನು ಕಿವೆ ಕೇಳ್ಸಲ್ಲ ಅನ್ಸುತ್ತೆ. ಹಾ, ನಮ್ಮ ಮನೆಗೆ ಒಂದ್ ಕಿವಿಡ್ ಮುದ್ಕಿ ಐತಲ್ಲ, ಹಂಗೆ ಈ ಅಜ್ಜಿಗುನು ಕಿವೆ ಒಂದಿಟ್ ಮಂದ ಅನ್ಸುತ್ತೆ, ಅದಕ್ಕೆ ಯಾತೆತ್ತ ಹೇಳ್ತೈತಿ.
ಏನಮ್ಮ ಹಿಂಗೆ ಮಾತಾಡ್ತೀಯಾ? ನನಗೆ ಕಿವೆ ಚೆನ್ನಾಗೆ ಕೇಳಿಸ್ತವೆ. ಹಾಂ, ನಾನು ಸರಿಯಾಗಿ ಕೇಳಿಸ್ಕೊಂಡಿದ್ದೀನಿ. ಅಲ್ಲ, ನಿಮ್ಮ ಮಗಳ ಹೆಸರು ನೇತ್ರ, ಗಿರೀಶ ತಾನೆ ನಿಮ್ಮ ಅಳಿಯ? ಹಾಂ, ಅವ್ರ ಮನೆ ಇದೇನೆ, ನಾನೇ ಅವ್ರ ಮಾವ. ಹಾಂ, ನೇತ್ರರ ಮಾವ ನಾನೇನೆ. ಏನು, ನಮ್ಮ ನೇತ್ರ ಮರ್ದು ಇದ ಮನೆ?
ಏನು, ನಮ್ ನೇತ್ರ ಮರ್ದು ಇದ ಮನೆ?
ಹ್ಞೂ ಕಣಮ್ಮ, ಇದೇ ಮನೆ, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಹಾಂ.
ಅಯ್ಯಯ್ಯೋ, ಇದ ಆ ನಮ್ಮ ಮನೆಗೆ ಕಾಲ್ ಭಾಗನೂ ಇಲ್ಲ ಇದು. ಆ ಮನೆ ಮುಂದೆ ಸಗಣಿ ತೆಪ್ಪೆ, ಎಮ್ಮೆ ಎಲ್ಲ ಐತೆ. ಇದು ನನ್ನ ಮಗಳು ಮನೆನಾ? ಅಯ್ಯಯ್ಯೋ, ನಾವೇನೇನೋ ಅಂದ್ಕೊಂಡಿದ್ವಿ, ದೊಡ್ಡ ಶ್ರೀಮಂತ ನನ್ನ ಅಳಿಯ ಅದು ಇದು ಅಂತಾನ. ಯಾರಪ್ಪ ಈ ಅಜ್ಜ ಇದೇ ಮನೆ ನಿಮ್ಮ ಮಗಳದು ಅಳಿಯಂದು ಅಂತ ಹೇಳ್ತಾ ಇದ್ದಾರೆ. ಇದೇನ್ ಕನಸೋ ನಿಜನೋ ನನಗೊಂದು ಗೊತ್ತಾಗ್ತಿಲ್ಲ. ಅಯ್ಯಯ್ಯೋ.
ಇಷ್ಟು ಹೇಳಿರು ನಿಮಗೆ ನಂಬಿಕೆ ಗೊತ್ತಿಲ್ಲ ಅಂದ್ರೆ ಹಾ ಇರ್ರಿ, ಹಾಂ ನನ್ನ ಮಗನು ನಿಮ್ಮ ಮಗಳನ್ನು ಕರಿತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಲೋ ಮಗನೇ ಗಿರೀಶ, ಬಾರೋ ಇಲ್ಲಿ, ನಿಮ್ಮ ಅತ್ತೆ ಮಾವ ಎಲ್ಲರೂ ಬಂದಿದ್ದಾರೆ, ನಿಂಗೇನೆ ನಿನ್ನ ಹೆಂಡ್ತಿನೂ ಕರ್ಕೊಂಬಾ. ಹ್ಞೂ, ನಾನು ಹೇಳಿರಿ ಅವ್ರು ನಂಬ್ತಿಲ್ಲ ಇದೇ ಮನೆ ಅಂತ ಅಂದ್ರೆ. ಬಾ, ನೀವಿಬ್ರು ಹೊರಕ್ಕೆ ಬರ್ರಿ ಒಂದ್ ಸ್ವಲ್ಪನ.
ಅ- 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 ಅತ್ತೆ ಮಾವ ಯಾವಾಗ ಬಂದ್ರಿ ನೀವು?
ಏಯ್, ಏನು ಏನೋ ಗಿರೀಶ, ನಿಮ್ದಿದೇನೋ ಮನೆ? ಆ ನಿಜವಾಗ್ಲೂನು?
ಅತ್ತೆ, ಅದು ಅದು
ಏಯ್, ಏನು ಇದೇನೋ ನಿಮ್ಮ ಮನೆ? ಹಾ, ನಿಜ ಹೇಳು, ಏನದು ಅದು ಅದು ಇದು ಅಂತ ಹೇಳ್ತಾ ಇದೆಯಲ್ಲ? ಹಾ, ಸರಿಯಾಗಿ ಹೇಳು. ನೀನು ಯಾರು? ನೀನು ದೊಡ್ಡ ಶ್ರೀಮಂತನ? ಹಾ, ದೊಡ್ಡ ಬಂಗ್ಲೆ ಐತಾ ನಿಮ್ದು? ಸರಿಯಾಗಿ ಹೇಳು, ಎಲ್ಲಿ ನನ್ನ ಮಗಳು?
ಅದು ಮಾವ, ನಮ್ದು ನಿಜವಾಗ್ಲೂ ಇದೇ ಮನೆ. ಹ್ಞೂ, ನಾನು ನಿಮ್ಮ ಹತ್ರ ಸುಳ್ಳು ಹೇಳಿದ್ದೆ, ದೊಡ್ಡ ಶ್ರೀಮಂತ ಅದು ಇದು ಅಂತಾನ. ನಾನು ಕ್ಷಮಿಸ್ಬಿಡಿ ಮಾವ, ನನ್ನ ತಪ್ಪಾಯ್ತು.
ಯಮ್ಮ ಯಪ್ಪ, ನನಗೆ ಮೋಸ ಮಾಡ್ಬಿಟ್ಟ ಈ ಗಿರೀಶ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ಅಯ್ಯೋ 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 ಅಯ್ಯೋ, ಗಿಳಿ ತಂದು ಗಿಡಗನ್ ಕೈ ಕೊಟ್ಟಂಗಾತಲ್ಲಮ್ಮ ನಿನ್ ಜೀವನ. ಅಯ್ಯಯ್ಯೋ, ನಾವೇನೆಲ್ಲ ಕನಸು ಕಟ್ಕೊಂಡಿದ್ವಿ. ಆಹಾ, ನಮ್ಮಳಿ ಆಗವನು ಹಂಗಿರ್ಬೇಕು ಹಿಂಗಿರ್ಬೇಕು, ಅಷ್ಟು ದೊಡ್ಡ ಮನೆ ಕಟ್ಸಿರ್ಬೇಕು, ಕಾರ್ ಇಕ್ಕೊಂಡಿರ್ಬೇಕು, ಅದು ಇದು ಅಂತ ಏನೇನೋ ಆಸೆ ಇಕ್ಕೊಂಡಿದ್ನಲ್ಲೇ. ನೀನ್ ನೋಡಿದ್ರೆ ಒಳ್ಳೆ ಭಿಕ್ಷುಕನ್ ಮದ್ವೆ ಆಗಿದೆಯಲ್ಲೇ. ಅಯ್ಯೋ, ನಿನ್ ಕೈ ನನ್ನ ಕಣ್ಣಿಂದ ಇದನ್ನೆಲ್ಲ ನೋಡಕ್ಕಾಗ್ತಿಲ್ಲಮ್ಮ ನೇತ್ರಮ್ಮ. ಏನಮ್ಮ ನಿನ್ ಜೀವನ ಹಿಂಗಾತು? ಅಯ್ಯೋ ದೇವ್ರೇ, ಈ ಮನೆಯಾಗ ಅದು ಹೆಂಗೆ ಜೀವನ ಮಾಡ್ತಾ ಇದೀಯ ನೀನು? ಮುಂದುವರಿಯುವುದು. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.